ಹಾಯ್ ಎಲ್ರಿಗೂ ನಮಸ್ತೆ. ಸೊ ತುಂಬ ದಿನಗಳ ನಂತರ ಹೊಸ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಮತ್ತೆ ನನ್ನ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅಲ್ಲ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರೀಸೆಂಟಾಗಿ ಸನ್ನಿ ಲಿಯೋನ್ ಅವರು ಬೆಂಗಳೂರಿಗೆ ಬಂದಿದ್ದರು. ತುಂಬಾ ಒಂದು ಒಳ್ಳೆ ವಿಷಯಗಳ ಮೂಲಕ ಇತ್ತೀಚೆಗೆ ಅಭಿಮಾನಿಗಳ ಮನಸ್ಸನ್ನು ಗೆಲ್ತಾ ಇದ್ದಾರೆ ನಟಿ ಸನ್ನಿ ಲಿಯೋನ್ ಅವರು. ನಿನ್ನೆ ಸಂಜೆ ಸನ್ನಿ ಲಿಯೋನ್ ಬೆಂಗಳೂರಿಗೆ ಬಂದಿದ್ದರು. ಆದರೆ ಯಾವುದೇ ರೀತಿಯ ಸಿನಿಮಾ ಶೂಟಿಂಗ್ ಆಗಿ ಅಲ್ಲ, ಬದಲಿಗೆ ಡಿ ಜೆ ಪಾರ್ಟಿ ಜೊತೆ ತಮ್ಮ ಅಭಿಮಾನಿಗಳ ಜೊತೆ ಎಂಜಾಯ್ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿದ್ದರು. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿರುವಂತಹ ಒಂದು ಕ್ಲಬ್ನಲ್ಲಿ ಡಿ ಜೆ ಪಾರ್ಟಿ ಜೊತೆ ಸನ್ನಿ ಲಿಯೋನ್ ತುಂಬಾ ಎಂಜಾಯ್ ಮಾಡಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ, ಅಭಿಮಾನಿಗಳ ಜೊತೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಸೊ ಬೆಂಗಳೂರಿಗೆ ಬಂದು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
Hi, everybody.
Hi.
Thank you for coming out. I hope you come inside to Ignite so we can ignite the dance floor. All right. Thank you.
Hi, hi, Sunny. I have a few questions.
Okay. You're okay.
So I hope it's been a wonderful journey from Canada to Kannada.
Yes, thank you.
So how is Bangalore treating you?
I love Bangalore. I'm here a lot and I'm very excited to be here, and we're gonna have so much fun tonight, dancing, having a good time.
So after D K, we haven't seen you in Kannada screens. Any plans in future?
I hope so.
Okay. Uh, how about this uh, organization which you have come today? Can we have some insights?
You're gonna get all the insights soon as you go inside. We are gonna be dancing. We're gonna have so much fun tonight. We are going to have the best night dancing all night long.
So you want to convey any uh, thing to your uh, fans in Kannada, Karnataka?
Um, sure. Uh, as far as tonight goes, I hope you all are on your way here to Ignite here, and um, we are gonna have fun tonight. I'm gonna D J, we're gonna dance, we're gonna sing, and um, we're just gonna have fun.
S, ಕೇಳಿಸ್ಕೊಂಡ್ರಲ್ವಾ, Sunny Leone ಅವರು ಬೆಂಗಳೂರಿಗೆ ಅಂದರೆ ಬೆಂಗಳೂರಿಗೆ ತುಂಬ ಇಷ್ಟಪಟ್ಟು ಬರ್ತಾರಂತೆ. ಸೊ ಬೆಂಗಳೂರಂದರೆ ತುಂಬ ಇಷ್ಟ ನನಗೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಕನ್ನಡದಲ್ಲಿ ಏನಾದರೂ ಮತ್ತೆ ಅವಕಾಶ ಸಿಕ್ಕರೆ ಡೆಫಿನೆಟ್ಲಿ ನಾನು ಕನ್ನಡ ಸಿನಿಮಾಗಳಲ್ಲಿ ನಟಿಸೋಕ್ಕೆ ರೆಡಿ ಅಂತ ಹೇಳಿದ್ದಾರೆ. ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ಸನ್ನಿ ಲಿಯೋನ್ ನಟಿಸಿದ್ದಾರೆ. ಸೊ ಹೀಗೆ ಆಪರ್ಚುನಿಟಿ ಬರಲಿ ಅಂತ ಹೇಳ್ತೀವಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ S N cine hub YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಸಿನಿಮಾ ಅಪ್ಡೇಟ್ಸ್ಗಳಿಗಾಗಿ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ವೀಡಿಯೋಸ್ಗಳನ್ನ ಮುಂದೆ ಹಾಕ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ important. Thank you so much. Bye bye.